ಹಾಂ ನೋಡಿ ಡೆಲ್ಲಿ ಕರ್ನಾಟಕ ಅಂತ ಉದ್ಘಾಟನೆ ಇದೆ ಭಾಳ ದಿನದಿಂದ ಆಗ್ಬೇಕಾಯಿತು ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ ಅದಕ್ಕೆ ಒಂದೊಂದು ತಿಂಗಳು ಪ್ರಯಾಣ ಮಾಡಲಿಲ್ಲ ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿತು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ ಇದಕ್ಕೆ ಹೋಗ್ತಾ ಇದ್ದೀವಿ ಎರಡನೇದು ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ ಅದು ಕೂಡ ನಾಳೆ ನಾಡಿದ್ದು ಚರ್ಚೆ ಮಾಡ್ತೀವಿ ಅವೆಲ್ಲ ಯಾರು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ ಅವೆಲ್ಲ ಏನಿದ್ದರೂ ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂತಹ ವಿಚಾರ ಚರ್ಚೆ ಆಗ್ತದೆ ಎಷ್ಟು ದಿನ ನಾವು ಖಂಡಿತ ಮಾಡ್ತೀವಿ ಕೆಸಿಸಿ ಕರ್ನಾಟಕ ಹುಬ್ಬಳ್ಳಿ ಜಾಸ್ತಿ ಬೇಕುಗಳು ಜಾಸ್ತಿ ಮಾಡಬೇಕು ಪೊಲೀಸರು ಜಾಸ್ತಿ ಆಗ್ಬೇಕು ಠಾಣೆಗಳು ಜಾಸ್ತಿ ಆಗಬೇಕು ಮತ್ತೆ ಇಲ್ಲಿನ ಕೆಲವೊಂದು ಅಭಿವೃದ್ಧಿ ವಿಚಾರಗಳು ತಮ್ಮ ಭೇಟಿ ಆಗಬೇಕು ಕೆಲವು ಕೊಟ್ಟಿದ್ದಾರೆ ಅರ್ಜಿ ಕೊಟ್ಟಿದ್ದಾರೆ ಜನ ಗಮನಿಸ್ತೀನಿ ಖಂಡಿತ ನಮಗೆ ಯಾರು ಟೂ ಟೈ ತ್ರೀ ಟೇರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಖಂಡಿತ ನಾವು ಗಮನಿಸ್ತೀವಿ ಎಲ್ಲ ಸುಳ್ಳು ನಮ್ಗೆ ಯಾಕೆ ಅವ್ರ ಪಾರ್ಟಿ ಸುದ್ದಿ ಅವ್ರ ಪಾರ್ಟಿ ಅವರು ಉಂಟು ಅವ್ರ ಪಾರ್ಟಿ ಉಂಟು ಏನ್ ಬೇಕಾದ್ರೂ ಆಗಲಿ ಒಳ್ಳೇದಾಗ್ತದೆ